ಸ್ನೇಹಿತರೆ ನಮಸ್ಕಾರ. ಒಂದು ಊರ್ನಲ್ಲಿ ಒಂದು ಮನೆ ಖಾಲಿ ಮಾಡಿ ಹೋಗೋದು ಕೇಳಿದ್ದೀವಿ, ಆದ್ರೆ ಸಂಪೂರ್ಣ ಊರೇ ಒಂದು ಖಾಲಿ ಮಾಡಿ ಹೋಗುತ್ತೆ ಎಂಬುದನ್ನ ನೀವು ಕೇಳಿದ್ದೀರಾ? ನನಗೂ ಗೊತ್ತಿಲ್ಲ ರೀ. ಆದ್ರೆ ಇವತ್ತು ಈ ಗ್ರಾಮದಲ್ಲಿ ಸಂಪೂರ್ಣ ಊರ್ನ ಖಾಲಿ ಮಾಡಿ ಊರ್ ಬಿಟ್ಟು ಹೊರಗಡೆ ಹೋಗ್ತಾರೆ. ಹಾಗಾದ್ರೆ ಈ ವಿಶೇಷತೆ ಏನು ಎಂಬುದನ್ನ ನಾನು ಈ ದಿನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಂಪೂರ್ಣ ವಿಡಿಯೋ ನೋಡಿ. ತಮ್ಮ ಗ್ರಾಮವನ್ನ ಬಿಟ್ಟು ಎಲ್ಲರೂ ಕೂಡ ಮನೆಯಿಂದ ಹೊರ ಹೋಗ್ತಾರೆ. ತಾವು ಸಾಕಿರುವ ಜಾನುವಾರುಗಳು ಸೇರಿದಂತೆ ಮನೆಗೆ ಬೇಕಾದ ನಿತ್ಯದ ಬಳಕೆಯ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗಿ ತಮಗೆ ಪ್ರಿಯವಾದ ತೋಟ, ಕಲ್ಲು ಬಂಡೆ, ದೇವಾಲಯ ಸೇರಿದಂತೆ ಊರಿನ ಹೊರಭಾಗದಲ್ಲಿ ಆ ದಿನ ಅಡುಗೆ ಮಾಡಿ ಊಟ ಮಾಡಿ ನಂತರ ತಾವು ತಮ್ಮ ದೇವರ ಆಣತಿಯಂತೆ ಗ್ರಾಮಕ್ಕೆ ಬರುತ್ತಾರೆ. ಈ ವಿಶೇಷ ಆಚರಣೆ ನಡೆಯುತ್ತಿರುವುದು ಕುಣಿಗಲ್ ತಾಲೂಕಿನಲ್ಲಿ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಶಾಸಕ ಡಾಕ್ಟರ್ ರಂಗನಾಥ್ ಅವರ ಊರು ಎ ಹೊಸಳ್ಳಿ ಎಂಬ ಗ್ರಾಮದಲ್ಲಿ ಈ ವಿಶೇಷ ಆಚರಣೆಯನ್ನ ನಡೆಸುತ್ತಾ ಬರುತ್ತಿದ್ದಾರೆ. ಈ ವಿಶೇಷವಾದ ಆಚರಣೆಯ ಬಗ್ಗೆ ಸ್ಥಳೀಯರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನು ಕೇಳೋಣ. ಅಮ್ಮ ನಮಸ್ಕಾರ. ಈಗ ನೀವು ಎಲ್ಲ ಊರ್ ಬಿಟ್ಟು ಬಂದ್ಬಿಟ್ಟಿದ್ದೀರಲ್ಲ, ಯಾಕೆ ಈ ತರ ಮಾಡೋದು ಆಚರಣೆಗಳು?
ಏನೋ ವರ್ಷಕ್ಕೊಂದ್ಸರಿ ನಾವು ಹೊರಭೋಜನ ಹೋಗ್ಬೇಕು ಅಂತ ಹೇಳಿದ್ರು ಯಾರೋ ಪಂಡಿತರು, ಬಂದಿದೀವಿ ಕಣಪ್ಪ.
ಹಾ, ವರಭೋಜನ ಅಂದ್ರೆ ಏನು?
ಹೊರಭೋಜನ ಅಂದ್ರೆ ಏನೋ ಊರ ಸಾವು ಜಾಸ್ತಿ ಆಯ್ತವೆ ಅಂದ್ಬಿಟ್ಟು ಅದೊಂದು ಕಾಟ ಕನ್ಯೆ ಕಳೀಲಿ ಅಂತ ಹೇಳಿ ಜನಗಳು ಇತ್ಲ ಕರ್ಸವ್ರೆ ಎಲ್ಲಾನ ಹೇಳಿ.
ಹ್ಮ್ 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 ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಮ್ಮ ಇದು?
ಯಾಳೆ ಎರಡು ವರ್ಷ ಐತ್ಕಿ.
ಹ್ಮ್ ಹ್ಮ್
ಈ ಥರ ನಮ್ಮ ತಂದೆಯರಿದ್ದಾಗ ನಡೆದಿತ್ತು ನಡೆದಿತ್ತು ಇವಾಗ ಬಿಟ್ಟಾಕ್ಬಿಟ್ಟಿದ್ರು ಅದನ್ನು. ಇವಾಗ ಊರಿಗೆ ತಾಪತ್ರೆ ಆಗಿತ್ತು. ಹಿಂಗೆ ಕಾಯಿಲೆ ಕಣಸಲು ಮನ್ಸರಿಗೆ ಜನಕ್ಕೆ ಇದಾಗಿತ್ತು. ಹಿಂಗೇನಾರು ಮಾಡಿದ್ರೆ ಏನಾರ ಸರೋಯ್ತದೇನೋ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಎರಡು ವರ್ಷದಿಂದನೇ ಈ ಥರ ಮಾಡ್ತಾವ್ರೆ.
ಸ್ನೇಹಿತರೆ, ಹೊಸಳ್ಳಿನಲ್ಲಿ ವರಭೋಜನ ಅಂತ ಹೇಳಿ ಅಂದ್ರೆ ಮನೆ ಬಿಟ್ಟು ಎಲ್ಲರೂ ಕೂಡ ತಮ್ಮ ದೇವಾಲಯಗಳ ಹತ್ರ ಬಂದು ಒಂದು ಕಾರ್ಯಕ್ರಮ ಅಂದ್ರೆ ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಹೋಗುವಂತ ಒಂದು ವಿಶೇಷವಾದ ಸಂಪ್ರದಾಯನ ಮಾಡ್ಕೊಂಡಿದ್ದಾರೆ. ಇಲ್ಲೊಬ್ರು ಊಟ ಮಾಡ್ತಾ ಇದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತೀನಿ. ಸರ್ ಮಾತಾಡಿ, ಏನು ಈ ತರ ಕಾರ್ಯಕ್ರಮ, ಏನು ಎತ್ತ ಅಂತ?
ಸರ್ ನಮಸ್ತೆ. ಇದೊಂದು ಕಾರ್ಯಕ್ರಮ ಸುಮಾರು ನಲವತ್ತು ವರ್ಷಗಳ ಹಿಂದೆ ಮಾಡ್ತಿದ್ರಂತೆ ನಮ್ಮ ಅಜ್ಜಾರು, ನಮ್ಮ ಅಪ್ಪಾರು. ಆದರೆ ಈಗ ಹೋದನೇ ವರ್ಷದಿಂದ ನಮ್ಮ ಊರಿನಲ್ಲಿ ಈ ಕಾರ್ಯಕ್ರಮ ಮಾಡ್ತವ್ರೆ. ಈ ಕಾರ್ಯಕ್ರಮ ಮಾಡುವ ಉದ್ದೇಶ ನಮ್ಮ ಜಾನಪದ ಸಾಹಿತ್ಯ ಮತ್ತು ಇದೆಲ್ಲ ಉಳ್ಕೋಬೇಕು ಅಂತ ನಮ್ಮ ಊರಿನಲ್ಲಿ ಪದೇ ನೆನಪಿಸ್ತಾ ಈ ವರಭೋಜನ ಮಾಡಬೇಕು ಅಂತ ಮಾಡಿ ಊರಿನ ಎಲ್ಲ ಹಿರಿಯರು ಕೂತ್ಕೊಂಡು ಮಾತಾಡಿ ಸಭೆ ಮಾಡಿ ಇವತ್ತಿನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮ ಪ್ರತಿ ವರ್ಷ ನಡಿಬೇಕು. ಈ ನಡೆಯೋದ್ರಿಂದ ಹೊರಗಡೆ ಊರಿನ ಹೊರಗಡೆ ಬರೋದ್ರಿಂದ ಹಿಂದೆ ಕೆಲವು ಕಾಲಾರ ಇವೆಲ್ಲ ಬರ್ತಿದ್ವಂತಲ್ಲ, ಅದನ್ನು ತಡೆಗಟ್ಟಕ್ಕೋಸ್ಕರ ಹೊರಗಡೆ ಬಂದು ಒಂದಿನ ಇದ್ದು ಹೋಗಬೇಕು ಅಂತ ಒಂದು ಮಾಡ್ತಿದ್ದ ಕಾರ್ಯಕ್ರಮ ಭಾಳ ಚೆನ್ನಾಗಿದೆ. ಇದನ್ನು ಪ್ರತಿ ವರ್ಷ ನಡೆಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಊರವರೆಲ್ಲ ಕೇಳ್ಕೊತಾ ಇದ್ದೀವಿ.
ಅಲ್ಲ, ಈಗ ನೀವು ಏನು ಓದಿದ್ದೀರಾ?
ನಾವು ಡಿಗ್ರಿ ಮಾಡಿದ್ದೀನಿ.
ನೀವೊಬ್ರು ವಿದ್ಯಾವಂತರಾಗಿ ಈ ರೀತಿ ಹೊರಗಡೆ ಊರೆಲ್ಲ ಬಿಟ್ಟು ಬರೋದು ಅಂತ ಮೂಢನಂಬಿಕೆ ಅಂತ ಅನ್ಸಲ್ವಾ ನಿಮಗೆ? ಯಾವ ಥರ ಏನು
ಇದು ನಾವು ಮೂಢನಂಬಿಕೆ ಅಲ್ಲ, ಇದು ವೈಜ್ಞಾನಿಕವಾಗಿ ಹೇಳೋದಾದ್ರೂ ಕೆಲವೊಂದು ಊರಿನಲ್ಲಿರ್ತಕ್ಕಂಥ ಅವಾಗ ಪ್ಲೇಗ್ ಅಂತ ಇರ್ತಿದ್ವಲ್ಲ, ಅಂಥ ಮಾರಿಗಳು ಹೊರಗಡೆ ಹೋಗ್ತಿದ್ವು ಅನ್ನೋ ಒಂದು ಅಭಿಪ್ರಾಯ ಅಷ್ಟೇ. ಇದು ನಮಗೂ ಇದೊಂದು ಜಾನಪದ ಸಾಹಿತ್ಯನ ಮುಂದುವರ್ಸ್ಕೋಬೇಕು ಅನ್ನೋದೇ ಅಷ್ಟೇ, ಇದು ಮೂಢನಂಬಿಕೆ ಅಂತ ಏನಿಲ್ಲ.
ಒಟ್ನಲ್ಲಿ ಊರನ್ನೇ ಕ್ವಾರಂಟೈನ್ ಮಾಡುವಂಥ ಒಂದು ಶುದ್ಧೀಕರಣ ಮಾಡುವಂಥ ಕೆಲಸನ ಇದು. ಹಾಗಾದ್ರೆ
ಖಂಡಿತ ಖಂಡಿತ ಇದು ನೀವು ಕ್ವಾರಂಟೈನ್ ಮಾಡೋ ಅಂಥ, ಶುದ್ಧೀಕರಣ ಮಾಡೋ ಅಂಥ ಕೆಲಸ ಅನ್ನೋದು ಭಾಳ ಉತ್ತಮವಾದ ಒಂದು ಮಾತು ಹೇಳಿದ್ರಿ. ಖಂಡಿತ ಇದು ಒಳ್ಳೆ ಕೆಲಸ ಇದು.
ತಮ್ಮ ಹೆಸರು?
ಬಾಬು ಅಂತ ಹೇಳಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಪೂರ್ವಜರು ಮಾಡಿಕೊಂಡು ಬಂದಂತಹ ಒಂದು ಆಚರಣೆಯನ್ನ ನಾವು ಮುಂದುವರಿಸ್ತಾ ಇದ್ದೀವಿ. ಆದ್ರೆ ಆ ಗ್ರಾಮವನ್ನ ಶುದ್ಧೀಕರಣ ಮಾಡೋದಕ್ಕೆ ಅಂತ ಹೇಳಿ ಈ ಒಂದು ವಿಶೇಷವಾದ ಆಚರಣೆಯನ್ನ ನಡೆಸ್ತಾ ಇದ್ದೀವಿ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ದೇವಾಲಯದ ಬಳಿ ಸೇರಿ ದೇವರಿಗೆ ಪೂಜೆ ಮಾಡಿ ನಂತರ ಹಲವಾರು ವಿಧಿ ವಿಧಾನಗಳಿಂದ ಗ್ರಾಮವನ್ನ ಪ್ರವೇಶ ಮಾಡ್ತಾರೆ. ಈ ಗ್ರಾಮದ ಬಗ್ಗೆ ಹಲವಾರು ಈ ಆಚರಣೆಯ ಬಗ್ಗೆ ಕೆಲವರು ಏನ್ ಹೇಳಿದ್ದಾರೆ ಎಂಬುದನ್ನ ಕೇಳಿ. ಏಂತಕ್ಕೆ ಈ ತರ ಹೊರಗಡೆ ಬರೋದು ಉದ್ದೇಶ ಏನು?
ಉದ್ದೇಶ ಅಂದರೆ ಊರಲ್ಲಿ ಅವಾಗೆಲ್ಲ ಕೂಗ ಮಾರಮ್ಮ ಬರೋಳು. ಅವಾಗ ಕೂಗ ಮಾರಮ್ಮ ಬಂದರೆ ಮನೆಗೆ ಯಾರು ಕೂಗು ಅವ್ರ ಹೆಸ್ರಿಟ್ಟು ಕೂಗುವಾಗ ಪಕ್ಕದ ಜೀವ ಹೋಗೋದಂತೆ. ಅವಾಗ ಅದು ಅದು ಆಯಿತು. ಈಗ ವರಭೋಜನ ಅಂತ ಊರು ಹೊರ್ಗಡೆ ಎಲ್ಲ ದನ ಕರ, ಅವಾಗ ಒಂದು ಮೇಕೆನೂ ಕೂಡ ಒಂದು ಕುರಿ ಮರಿನೂ ಇಲ್ಲ, ಒಂದು ಬೆಕ್ಕು ಎಲ್ಲ ಹಿಡ್ಕೊಂಬರ್ಬೇಕಾಯ್ತಿತ್ತು. ಹಿಡ್ಕೊಂಬಂದು ಇದು ಮೂವತ್ತು ವರ್ಷದ್ದು ನಲ್ವತ್ತು ವರ್ಷದ ಮಾತು ನಾನು ಹೇಳ್ತಾ ಇದ್ದೀನಿ. ಈಗ ಒಂದೇ ತಾವು ಎಲ್ಲ ಮಾಡೋರು. ಈಗ ಅದು ಮಾಡ್ತಾಯಿಲ್ಲ. ಈಗ ಎಲ್ಲ ಬೇರೆ ಬೇರೆ ಒಲೆ ಹಾಕೊಂಡು ಮಾಡೋದು.
ಸಾಮಾನ್ಯ ಹೋದ ಸರಿ ಒಂದು ಮೂವತ್ತು ಜನ ಡೆತ್ ಆದರು, ಒಂದು ಮೂವತ್ತು ಜನ ಡೆತ್ ಆದರು. ಹಿಂಗೆ ಹಿಂಗೆ ಆಗೋಯ್ತಲ್ಲ ಅಂತ ಹೋಗಿ ಪ್ರಶ್ನೆ ಮಾಡೋದ್ರಿಂದ ಈ ಥರ ನಿಮ್ಮೂರಿನಲ್ಲಿ ಗ್ರಾಮ ದೇವತೆ
ಮೂವತ್ತು ಜನ ಒಂದು ತಿಂಗಳಲ್ಲ ಅಥವಾ ಒಂದು ವರ್ಷದಲ್ಲ ಯಾವ ಥರ?
ಒಂದು ಆರು ತಿಂಗಳೊಳಗಡೆ ಆರು ತಿಂಗಳೊಳಗಡೆ ಆರು ತಿಂಗಳೊಳಗಡೆ ಮತ್ತು ತಿಂಗಳು ತಿಂಗ್ಳಿಗೆ ಇದ್ದೇ ಇರೋದು ಬಿಡಿ, ತಿಂಗ್ಳಿಗೆ ಎರಡು ಮೂರು ತಿಂಗ್ಳಿಗೆ ಎರಡು ಮೂರು ಇದ್ದೇ ಇರೋದು.
ಆರು ತಿಂಗಳು, ಆರರಿಂದ ಎಂಟು ತಿಂಗಳೊಳಗಡೆ ಒಂದು ಕಾರ್ಯ ಮುಗಿಯೋದೇ ಮುಗ್ದು ಇನ್ನೊಂದು ಕಾರ್ಯ ಸ್ಟಾರ್ಟ್ ಆಗೋದ್ರೊಳಗಡೆ ಇನ್ನೊಂದು ಸ್ಟಾರ್ಟ್ ಆಗಿರೋದು.
ಈ ಥರ ಆಗುತ್ತಲ್ಲ ಅಂತ ಎಲ್ಲ ಪ್ರಶ್ನೆ ಹೋದರು. ಆವಾಗ ನೀವು ಊರಿನಲ್ಲಿ ಹಿಂದೆ ನಡೆಸಿದ್ರು, ಆ ಕ ಅದನ್ನು ಬಿಟ್ಟು ಬಿಡಿದ್ರೆ ಅದು ದೋಷ ನಿಮ್ಗೆ ಊರಿಗೆ ಒಂದು ಕಾಟ ಅದೇ. ಅದು ನೀವು ಕನಿಷ್ಠ ಪರಿಹಾರ ಮಾಡ್ಕೋಬೇಕಂದ್ರೆ ನೀವು ಅವ್ರು ಹಿರಿಯರಂತೆ ನಡ್ಕೊಂಬಂದರೆ ಅದು ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಡ್ತು ಎಲ್ಲ ಪ್ರಶ್ನೆ ಹೇಳಿದ್ರು. ಈಗ ಆದ ಕಾರಣದಿಂದ ಈಗ ಎರಡು ವರ್ಷದಿಂದ ಹೋದ ವರ್ಷ ಈ ವರ್ಷ ಈ ಥರ ಊರೆಲ್ಲ ಎಲ್ಲ ಸಾಕಷ್ಟು.
ಈಗ ಆಚರಣೆ ಮಾಡಾದ್ಮೇಲೆ ನಿಮಗೆ ರಿಸಲ್ಟ್ ಯಾವ ಥರ ಇದೆ, ಫಲಿತಾಂಶ?
ಹಾಂ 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 ಇಲ್ಲ, ಮುಕ್ಕಾಲು ಪರ್ಸೆಂಟು ಸ್ವಲ್ಪ ತೊಂಬತ್ತು ಎಂಬತ್ತೈದು ಪರ್ಸೆಂಟ್ ಪರವಾಗಿಲ್ಲ.
ಓಕೆ, ನೀವೇನು ಓದಿದ್ದೀರಾ?
ನಾನು ಡಿಗ್ರಿ.
ನೀವೊಬ್ಬರು ಪದವೀಧರರಾಗಿ ಈ ಥರ ಊರು ಬಿಟ್ಟು ಹೋಗಿ ಈ ಥರ ಆಚರಣೆ ಮಾಡ್ತೀವಿ ಅನ್ನೋದು ನಿಮಗೆ ಮೂಢನಂಬಿಕೆ ಅಂತ ಅನ್ಸುತ್ತಾ, ಅಥವಾ ಏನಾದರೂ ಇದರಲ್ಲಿ ವೈಜ್ಞಾನಿಕವಾಗಿ ಒಂದು ಶಕ್ತಿ ಇದೆ ಅಥವಾ ಧಾರ್ಮಿಕವಾಗಿ ಒಂದು ಶಕ್ತಿ ಇದೆ ಅನ್ಸುತ್ತಾ?
ಹ್ಞೂ ಹ್ಞೂ ಸರ್, ಧಾರ್ಮಿಕವಾಗೂ ಶಕ್ತಿ ಇದೆ, ವೈಜ್ಞಾನಿಕವಾಗೂ ಆಗಿದೆ. ಈಗ ಸೈನ್ಸ್ ಎಷ್ಟು ಮುಂದುವರೆದಿದೆಯೋ ಹಾಗೇನೂ ಅಷ್ಟೇ ಸರ್. ಧಾರ್ಮಿಕ ಅಂದರೆ ಇವಾಗ ದೇವ್ರಿಂದ ದೇವ್ರಿದ್ರೇನೆ ಅಲ್ವಾ, ಹಾಗೆ ದೇವ್ರಿದ್ರೇನೆ ಅಲ್ವಾ ಎಲ್ಲನೂ. ಹಾಗೆ ಇದೂ ಅಷ್ಟೇ. ಅಂದರೆ ದಾ ಇದು ಮೂಢನಂಬಿಕೆ ಅಂತ ಹೋದರೆ ಏನೂ ಇಲ್ಲ, ಆದರೆ ಮೂಢನಂಬಿಕೆನೂ ಸಹ ಅದೇ ಇದು ಆಗೋದ್ರಿಂದ ಒಳ್ಳೇದೇ ಆಗ್ತಿದೆಯಲ್ವಾ. ಇದು ಮಾಡೋದ್ರಿಂದ ಏನು ಈಗ ಸಾವು ಎಲ್ಲ ಕಡಿಮೆ ಆಗ್ತಿದೆಯಲ್ವಾ ನಮಗೆ, ಜನಗಳು ಮತ್ತೆ ಅಭಿವೃದ್ಧಿ ಆಗ್ತಿದೆಯಲ್ವ.
ಯಾವ ರೀತಿ ಯಾವ ರೀತಿ ಒಳ್ಳೇದಾಗುತ್ತೆ?
ಬಿ ಇವಾಗ ಊರೊಳಗಡೆ ಎಲ್ಲರೂ ಅಷ್ಟೇ ಪ್ರತಿಯೊಂದು ಮನೇಲೂ ಸಾವು ಕಡಿಮೆ ಆಗ್ತಿದೆ ಮತ್ತು ಅಭಿವೃದ್ಧಿ ಆಗ್ತಿದೆ. ಜನಗಳಲ್ಲೂ ಅಷ್ಟೇ, ಯಾವುದೇ ಒಂದು ಕೆಲಸದಲ್ಲಾಗಿರ್ಬೋದು, ಒಂದು ಕಾರ್ಯ ಆಗಿರ್ಬೋದು, ಒಂದು ಬಿಸ್ನೆಸ್ ಆಗಿರ್ಬೋದು, ಪ್ರತಿಯೊಂದೂ ಹಿಂಗೆ ಮಾಡೋದ್ರಿಂದ ಯಾವುದೂ ಅಷ್ಟೇ ಮಕ್ಳುಗಳಿಗೆ ಒಂದು ಅಮ್ಮ ಆಗಿರ್ಬೋದು, ಒಂದು ಅವ್ರಿಗೆ ಜಾಸ್ತಿ ರೋಗಗಳು ಕಡಿಮೆ ಆಗ್ತಿದೆ, ನಿರೋಧಕ ಶಕ್ತಿ ಅಂದರೆ ಕಡಿಮೆ ಆಗ್ತಿದೆ ಇವಾಗ ಅವ್ರಿಗೆಲ್ಲಾನು. ಆದ್ದರಿಂದ ಇದು ಮಾಡೋದ್ರಿಂದ ಏನು ತೊಂದರೆ ಆಗ್ತಿಲ್ವಲ್ಲ ನಮ್ಗೆ ಇವಾಗ.
ಒಟ್ಟಿನಲ್ಲಿ ಒಟ್ಟಾರೆ ಈ ಸಂಪ್ರದಾಯ ಆಚರಣೆಯನ್ನ ನೀವು ಸ್ವಾಗತ ಮಾಡಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು ಹೌದು ಸರ್. ಎಜುಕೇ ನಾವು ಎಜ್ ಪದವಿ ಮಾಡಿದ್ದೀವಿ ಅಂದ ತಕ್ಷಣಕ್ಕೆ ಎಲ್ಲನೂ ನಂಬಾರ್ದು, ಏನು ಬರೀ ಸೈ ಸೈ ಆ ಥರ ಏನಿಲ್ವಲ್ಲ, ಅದು ನಂಬಲೇಬೇಕಾಗುತ್ತಲ್ವ ಎಲ್ಲ. ಧಾರ್ಮಿಕ ಎಷ್ಟು ಇಂಪಾರ್ಟೆಂಟ್ ಅಲ್ವ ಸರ್. ಇವಾಗ ಧರ್ಮ ಇದ್ರೇನೆ ಅಲ್ವಾ ಎಲ್ಲನೂ. ಹಾಗೆ ಇದು ಮೂಢನಂಬಿಕೆನೂ ಅಷ್ಟೇ, ಇದರಿಂದ ಏನು ತೊಂದರೆ ಆಗ್ತಿಲ್ಲ, ಎಲ್ಲನೂ ಅನುಕೂಲನೇ ಆಗ್ತಿದೆ ನಮಗೆ. ಹಾಗಾಗಿ ನಾವು ಪ್ರತಿ ವರ್ಷವೂ ಇನ್ಮೇಲೆ ಎಲ್ಲರೂ ಸೇರಿ ಮಾಡ್ತಾ ಹೋಗ್ತೀವಿ ಇನ್ಮೇಲೆ.
ಹೊರಭೋಜನ ಅಂದ್ರೆ ಊರಿನ ಗ್ರಾಮವನ್ನ ಎಲ್ಲೆಯನ್ನ ಬಿಟ್ಟು ಬಂದು ಹೊರಗಡೆ ನಾವು ನಾವು ಯಾವ ರೀತಿ ಊರಲ್ಲಿ ಜೀವನವನ್ನ ಬೆಳಗಿನ ಸಂಜೆವರೆಗೂ ಯಾವ ರೀತಿ ನಮ್ಮ ಜೀವನವನ್ನ ಸಾಗಿಸ್ತಾ ಇದ್ವೋ ಅದೇ ರೀತಿಯಾಗಿ ಇವತ್ತಿನ ದಿನ ನಾವು ಎಲ್ಲ ಹೊಸಳ್ಳಿ ಗ್ರಾಮಸ್ಥರೆಲ್ಲ ಬಂದು ಹೊರಗೆ ಊರಿನ ಹೊರಗೆ ಬಂದು ನಮ್ಮ ಗ್ರಾಮದ ಎಲ್ಲೆಯನ್ನು ಮೀರಿ ಆ ಅಲ್ಲಿ ಬಂದು ನಮ್ಮ ಜೀವನ ನಿತ್ಯ ಕರ್ಮಗಳನ್ನ ಯಾವ ರೀತಿಯಾಗಿ ನಾವು ಭೋಜನ, ಬೆಳಗಿನ ಉಪಹಾರ ಆಗಿರ್ಬೋದು, ಸ ಮಧ್ಯಾಹ್ನದ ಊಟ ಎಲ್ಲ ಇದನ್ನೆಲ್ಲ ಮಾಡ್ತಿದ್ವಿ.
ಮೈ ಕೇಳಿ ಕಿಡಿರಿ.
ಇದನ್ನೆಲ್ಲ ಏದಕ್ಕಪ್ಪ ಮಾಡೋದು ಅಂತ ಹೇಳಿದ್ರೆ ವರ್ಷಕ್ಕೊಂದ್ಸತಿ ಬರುವಂಥ ಎಲ್ಲ ಗ್ರಾಮದಲ್ಲಿ ಇರುವಂಥ ನರಾತ್ಮಕ ಅಂಶಗಳನ್ನೆಲ್ಲ ಉಚ್ಚಾಟನೆ ಮಾಡೋಕ್ಕೋಸ್ಕರ, ಹಾಗೆ ಗ್ರಾಮದಲ್ಲಿ ಯಾವುದೇ ಥರ ರೋಗ ಬಾಧೆ ಸಾವು ನೋವುಗಳು ಬರದೇ ಇರಲಿ ಅಂತ ಹೇಳಿ ಗ್ರಾಮಕ್ಕೆ ದಿಗ್ಬಂಧನೆ ಹಾಕುವಂಥದ್ದು. ಆ ಗ್ರಾಮದಲ್ಲಿ ಯಾವುದೇ ತರಹದ ನರಾತ್ಮಕ ಅಂಶಗಳು ಗ್ರಾಮದಲ್ಲಿ ಕಾಣದಾಗೆ ಒಂದು ಮಾನ ಮರಣ ಹೊಂದೋರು ಅಂತಾರಾಗಿರ್ಬೋದು, ಹಾಗೆ ಆರೋ ಅನಾರೋಗ್ಯಸ್ಥರಾಗಿರ್ಬೋದು, ಅಥವಾ ಗ್ರಾಮಕ್ಕೆ ಯಾವುದಾದ್ರೂ ಕ್ಷ ಕ್ಷಯ ಬರುವಂಥದ್ದಾಗಿರ್ಬೋದು, ಅದೆಲ್ಲ ನಿವಾರಣೆಯಾಗಿ ಗ್ರಾಮದಲ್ಲಿ ಒಳ್ಳೆ ಸುಭಿಕ್ಷೆಯಾಗಿ ಮಳೆ ಬೆಳೆಗಳಾಗ್ಲಿ ಅಂತ ಹೇಳಿ ವರ್ಷದಲ್ಲಿ ಒಂದು ದಿನ ಈ ಪುಷ್ಯ ಮಾಸದ ಸಂಕ್ರಾಂತಿ ಹಿಂದಿನ ಗುರುವಾರ, ಅಂದ್ರೆ ಗುರುವಾರ ಸಂಕ್ರಾಂತಿ ಯಾವತ್ತು ಬೀಳುತ್ತೋ ಅವತ್ತಿನ ಹಿಂದಿನ ಗುರುವಾರ ನಡ್ಸ್ಕೊಂಡ್ ಬರುವಂತ ಒಂದು ಪದ್ಧತಿ. ಅದೇ ರೀತಿಯಾಗಿ ಗ್ರಾಮದ ದೇವರಾದಂತಹ ಲಕ್ಷ್ಮೀ ಪಟ್ಟದಮ್ಮ ತಾಯಿ ಹಾಗೆ ವರಮಹಾಲಕ್ಷ್ಮೀ ದೇ ದೇವರ ಸಮೇತವಾಗಿ ಎಲ್ಲ ಗ್ರಾಮಸ್ಥರು ಸಹ ಗ್ರಾಮದ ಎಲ್ಲೆಯನ್ನ ಮೀರಿ ಬಂದು ನಾವು ಇವತ್ತಿನ ದಿನ ಬೆಳಗಿನಿಂದ ಇದ್ದು ಜೊತೆಗೂಡಿ ಅವರವರ ಮನೆಯ ಅನುಸಾರದ ಅನುಸಾರವಾಗಿ ಭೋಜನವನ್ನೆಲ್ಲ ಮಾಡಿ ಅದನ್ನೆಲ್ಲ ನಾವು ಸವಿದು ಇವತ್ತಿಂದ ಈಗ ಗೋಧೂಳಿ ಲಗ್ನದಲ್ಲಿ ಅಂದರೆ ಈ ಸಂಜೆ ಟೈಮಲ್ಲಿ ದನಗಳು ಮಹಾಲಕ್ಷ್ಮಿ ಯಾವ ರೀತಿ ಒಳಗೆ ಹೋಗ್ತಾರೋ ಅದೇ ರೀತಿಯಾಗಿ ನಾವು ಹಸುಗಳು, ದನ ಕರುಗಳು, ದವಸ ಧಾನ್ಯಗಳನ್ನ ನಾವು ತಗೊಂಡು ಹೋಗೋ ಊರಿಗೆ ಹೋಗುವಂಥದ್ದು. ಏನೇ ಇದ್ರೂ ಸಹ ನಾವೊಂದು ಊರಿನ ಎಲ್ಲೆಯಲ್ಲಿ ಗ್ರಾಮಕ್ಕೆ ದಿಗ್ಬಂಧನೆ ಹಾಕುವಂಥದ್ದು. ಈ ಗ್ರಾಮಕ್ಕೆ ನಾವು ಈಗ ನಾವು ಮನೆಗೆ ಹೇಗೆ ರೀತಿಯಾಗಿ ಗ್ರಾಮದಿಂದ ಗೃಹ ದಿಗ್ಬಂಧನ, ಅಷ್ಟ ದಿಗ್ಬಂಧನ ಅಂತ ಹಾಕಿಸ್ಕೊಂತೀವೋ ಹಾಗೆ ಇದು ಗ್ರಾಮಕ್ಕೆ ಸಂಬಂಧ ಪಡುವಂಥದ್ದು.
ನಕಾರಾತ್ಮಕ ಶಕ್ತಿಗಳು ಆಚೆಗೆ ಹೋಗ್ಲಿ ಗ್ರಾಮದಿಂದ, ಆಗ್ಲೇ ಹೇಳಿದ್ರಲ್ಲ.
ಅದು ನಾವು ಗ್ರಾಮದ ಎಲ್ಲೆಯಿಂದ ಬಂದು ಆ ಗ್ರಾಮಕ್ಕೆ ದಿಗ್ಬಂಧನೆ ಹಾಕಿದ್ವಿ. ನಾವು ನಾಲ್ಕು ಕಡೆಯಿಂದಲೂ ಸಹ ನಮ್ಮ ಗ್ರಾಮಕ್ಕೆ ಬರುವ ಹಾದು ಹೋಗುವ ಆ ಆ ದಾರಿಗಳಲ್ಲೆಲ್ಲ ನಾವು ದಿಗ್ಬಂಧನೆ ಹಾಕಿದ್ದೀವಿ. ಅಲ್ಲಿ ಎಲ್ಲಿಗೆ ಅಂದ್ರೆ ಆ ನಾಲ್ಕು ದಿಕ್ಕುಗಳು ಅಷ್ಟ ದಿಕ್ಕುಗಳಿಂದ ಬರುವಂತ ಎಲ್ಲ ಯಾವುದೇ ನರಾತ್ಮಕ ಅಂಶಗಳಾಗಿರ್ಬೋದು, ಆ ಆ ದೋಷಗಳೆಲ್ಲ ನಿವಾರಣೆ ಆಗಲಿ, ಗ್ರಾಮಕ್ಕೆ ಸುಭಿಕ್ಷವಾಗಿರ್ಲಿ ಅಂತ ಹೇಳಿ ನಾವು ಇವತ್ತು ವರಭೋಜನಕ್ಕೆ ಎಲ್ಲ ಗ್ರಾಮವನ್ನೇ ಎಲ್ಲ ಮನುಷ್ಯರಿಂದ ಹಿಡಿದು ಪ್ರಾಣಿ ಪ್ರತಿ ಪಕ್ಷಿಗಳನ್ನೆಲ್ಲರೂ ಸಹ ಊರಿನ ಗ್ರಾಮದಲ್ಲಿ ಯಾರೂ ಸಹ ವಾಸ ಮಾಡದ ಹಾಗೆ ಬಂದು ಆ ಗ್ರಾಮಕ್ಕೆ ದಿಗ್ಬಂಧನೆ ಹಾಕುವಂಥದ್ದು. ಆ ಗ್ರಾಮಕ್ಕೆ ದಿಗ್ಬಂಧನೆ ಇಲ್ಲದ ಹೋಗಿ ಕೂಷ್ಮಾಂಡ ಛೇದನವನ್ನು ಮಾಡ್ತೀವಿ. ದೇವರು ಗ್ರಾಮ ಪ್ರ ಪ್ರವೇಶ ಮಾಡಬೇಕಾದ್ರೆ ಕೂಷ್ಮಾಂಡ ನಾಲ್ಕು ದಿಕ್ಕುಗಳಿಗೂ ಸಹ ದಿಗ್ಬಂಧನೆಯನ್ನು ತೆಗೆದು ಕೂಷ್ಮಾಂಡ ಛೇದನವನ್ನು ಮಾಡಿ ಪೂಜೆಯನ್ನು ಮಾಡಿ ದೇವರನ್ನು ಒಳಗಡೆ ಬಿಡಿಸಿ ನಂತರ ಮನೆಯೊಳಗೆ ಹೋಗ್ಬೇಕಾದ್ರೆ ಹೊಸಲನ್ನ ಪೂಜೆ ಮಾಡಿ ಹೊಸಲಿಗೆ ಪೂಜೆ ಮಾಡಿ ಮಹಾಲಕ್ಷ್ಮಿನ ಮನೆಗೆ ಧಾನ್ಯ ಸಮೃದ್ಧವಾಗಿ ಬರಲಿ ಅಂತ ಹೇಳಿ ನಾವು ಮನೆ ಪ್ರವೇಶನ ಮಾಡುವಂಥ ಪದ್ಧತಿಯೇ ಈ ವರಭೋಜನ ಅಂತ.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಸತ್ತರು ನಮ್ಮೂರಿನಲ್ಲಿ. ಅದಕ್ಕೆಲ್ಲ ಒಂದು ಕಡೆ ಪ್ರಶ್ನೆ ಕೇಳ್ದು, ನೀವು ಹೊರಭೋಜನ ಹೋಗಿ ಊರು ಬಿಟ್ಟು ಒಂದು ದಿವ್ಸ ಮಟ್ಟಿಗೆ ಆ ಒಂದು ಉದ್ದೇಶ ಒಳ್ಳೇದಾಗುತ್ತೆ ಅಂದರು. ಈಗ ಹೋದ ಸತಿ ಹೋಗಿದ್ದು ಇದೇ ಟೈಮಲ್ಲಿ, ಈಗಲೂ ಬಂದಿದ್ದೀವಿ, ಒಳ್ಳೇದಾಗಿದೆ, ಏನು ಅಂಥ ತೊಂದರೆಗಳಾಗಿಲ್ಲ. ಏನು ಕಾಯಿಲೆ ಅಂತ ಅವಾಗ ಊರು ಬಿಟ್ಟು ಬರೋರು, ಅದರಿಂದ ಈಚೆಗೆ ಏನು ಇರಲಿಲ್ಲ. ಈಗ ಇದು ಶುರು ಆಯ್ತಲ್ಲ, ಆದ್ದರಿಂದ ಈ ಬರೋಕ್ಕೆ ನಾವು ಹೊಂಟು.
ಇಲ್ಲೇನು ಅಂತಂದರೆ ಅಲ್ಲಲ್ಲೇ ಸಪ್ ಸಪ್ರೇಟು ಹೊಗೆ ಬರಲಿ. ಹಿಂದೆ ಏನು ಮಾಡ್ತಾಯಿದ್ರು, ಮಂಕ್ರಿ ಒಳಗಡೆ ಮತ್ತು ಬ ಚಿಬ್ಲೊಳಗಡೆ ತಂದು ಐಟಮ್ಗಳು, ಮನೆ ರೇಷನ್ ಐಟಮ್ಗಳು ತಂದು ಅಡುಗೆ ಮಾಡ್ತಾಯಿದ್ರು. ಹೊಗೆ ಉರ್ಸ್ಬೇಕು ಅಂತ ಹೇಳಿದರು. ಇಲ್ಲಿ ಗ್ಯಾಸು ತಂದಿಲ್ಲ, ಏನೂ ತಂದಿಲ್ಲ, ಏನಿದ್ರು ಓನ್ಲಿ ಒಲೆ ಮತ್ತು ಕಲ್ಲಲ್ಲಿ ಹಾಕೊಂಡು ಉರಿಸ್ತಾ ಇದ್ದೀವಿ. ಏನು ಅಂತಂದರೆ ನೆಕ್ಸ್ಟು ಜನಗಳು ಅವ್ರವ್ರ ತೋಟದ ಅನುಕೂಲ ತಕ್ಕನಾಗ ಹೊಸ್ಗಳಿರೋದ್ರಿಂದ ಮುಂದೆ ಮಾಡಬೇಕಾದ್ರೆ ಎಲ್ಲ ಒಟ್ಟಿಗೆ ಇಲ್ಲೇ ಸೇರಿಸಿ ಜನಗಳ್ಗೆ ನಾವೇ ಒಟ್ಟಿಗೆ ಅಡುಗೆ ಮಾಡಿಬಿಟ್ಟು ಇಲ್ಲೇ ಸೇರ್ಸೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ, ಅದನ್ನು ಮಾಡ್ಕೋತೀವಿ.
ಮತ್ತೆ ಸಂಪ್ರದಾಯ ನೀವು ಇದು ಮುರ್ದಂಗ ಆಗಲ್ವಾ?
ಅಲ್ಲೇ ಇಲ್ಲೇ ಮಾಡ್ಕೋತೀವಲ್ಲ, ಎಲ್ಲಾರ್ದು ಎಲ್ಲರೂ ಶೇರ್ ಮಾಡ್ಕೋತೀವಲ್ಲ, ಒಟ್ಟಾಗಿ ಮಾಡ್ಕೋತೀವಿ, ಒಗ್ಗಟ್ಟಾಗಿ ಸೇರ್ಕೋತಾರೆ.
ಒಟ್ಟಾಗಿ ಮಾಡುವಂಥದ್ದು.
ದನ ಕರುಗಳಿರೋರು ಅಲ್ಲಿ ನೋಡ್ಕೊತಾ ಇರ್ತಾರೆ, ಗಂಡಸ್ರುಗಳು ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ವರ್ಪಾರಿಗೆ ನಮ್ಮ ಗಡಿ ವರ್ಪಾರಿ ಅಂತಂದರೆ ನಮ್ಮ ಏ ಹೊಸಳ್ಳಿ ಎಲ್ಲಿ ಏನು ಜಮೀನು ಬರುತ್ತೆ ಅದನ್ನು ಬಿಟ್ಬಿಟ್ಟು ಪಕ್ಕದ್ದು ಆಲ್ಕೆರೆ ಆಗ್ಬೋದು, ಕಲೈಕ್ನಳ್ಳಿ ಆಗ್ಬೋದು, ತಳಕೆರೆ ಹ್ಯಾಂಡ್ ಪೋಸ್ಟ್ ಆಗ್ಬೋದು, ಆ ಕಡೆ ಗಡೀಲಿ ಕುತ್ಕೊಂಡು ಆಚರಣೆ ಮಾಡ್ತಾಯಿದ್ವಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಈ ಸ್ಟೋರಿ ಕೇಳಿ ನನಗೂ ಕೂಡ ರೋಮಾಂಚನವಾಯಿತು. ಇಂಥ ಘಟನೆಗಳು ನಮ್ಮ ಭೂಮಿಯಲ್ಲಿ ಇಂದು ಕೂಡ ನಡೀತಾನೆ ಇರ್ತವೆ. ನಿಮಗೆ ಈ ಬಗ್ಗೆ ಏನಾದರೂ ವಿಚಾರ ಗೊತ್ತಿದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.